ಈ ನಾಡಗೌಡನನ್ನು ಸುತ್ತು ವಯಸ್ಸಾಲಿನಲ್ಲಿರುವ ಮೂರು ಜನರು ನಾನೊಬ್ಬ ದೊಡ್ಡ ಧರ್ಮವಂತನೆಂದು ತಿಳಿದುಕೊಂಡಿದ್ದಾರೆ. ಆದರೆ ನಿತ್ಯವೂ ನನ್ನ ಕಣ್ಣಲ್ಲಿ ಕಾಣುವುದು ಬಡ ರೈತರ ಮನೆ ಮುರಿಯುವ ಕುತಂತ್ರದ ಕೆತ್ತೆ.
ಹೌಲ ಹೌಲ.
ಸುತ್ತು ಹಳ್ಳಿಗಳಲ್ಲಿ ನೆಲೆಸಿರುವ ರೈತ ಜನಾಂಗಕ್ಕೆ ಬೇಕು ಸತ್ಯ, ಧರ್ಮ, ನ್ಯಾಯ, ನೀತಿ ಎಂಬ ನಾಲ್ಕು ಪದಗಳು. ಆದರೆ ನನಗೆ ಬೇಕಾಗಿರುವುದು ಅಸತ್ಯ, ಅನ್ಯಾಯ, ಅನೀತಿ ಎಂಬ ನಾಲ್ಕು ಕರ್ಮದ ಪದಗಳೇ.
ದೇಸಾಯಿ, ನೀನೊಬ್ಬ ಧರ್ಮದ ಹುಲಿ ಎಂದು ಧರ್ಮ ಪೀಠದಲ್ಲಿ ಧರ್ಮರಾಜನಂತೆ ಕುಳಿತುಕೊಂಡು ನ್ಯಾಯ ಹೇಳುವ ನಿನ್ನ ಸ್ಥಾನಕ್ಕೆ ನಿನ್ನ ಒಡ ಹುಟ್ಟಿದ ತಮ್ಮನಿಂದಲೇ ಸಂಸ್ಕಾರ ಕತ್ತು ತಗದೆ ಬಿಡೋಣಲ್ಲ ಈ ನಾಡಗೌಡ. ದೇಸಾಯಿ, ಆ ನಿನ್ನ ಕೀಳು ಜಾತಿ ವಾಲಿಕಾರ್ ಸಿಂಧೂರಿನಿಂದ ನನ್ನ ಪ್ರತಿಯೊಂದು ಕೆಲಸಕ್ಕೂ ಅಡ್ಡುಗೋಡೆ ಮಾಡಿಸಿ ಗರುಡನಂತೆ ಗುಡುಗು ಹಾಕಿಸಿದೆಯಲ್ಲ, ಹಾಕಿಸು. ಒಬ್ಬ ವಾಲಿಕಾರ್ ಪುಣ್ಯು ಈ ನಾಡಗೌಡನ ವಿರುದ್ಧ ತಲೆ ಎತ್ತಿ ನಡೆಯಬೇಕಾದರೆ ಅವು ನಿನ್ನ ಬಲವೇ ಅವನಿಗೆ ರಕ್ಷೆ. ಸಿಂಧೂರ, ಇಂದಲ್ಲ ನಾಳೆ ನಿನ್ನ ಜಮೀನನ್ನು ಕೇಳಲು ನನ್ನ ಅರಮನೆಗೆ ಬಂದೇ ಬರುತ್ತೀಯ. ಆವಾಗ ವಿಚಾರಿಸಿ ತೆಪ್ಪಗೆ ಮಣ್ಣಲ್ಲಿ ಮುಚ್ಚಿಸುವೆ. ಗುಮಾಸ್ತ, ಏ ಗುಮಾಸ್ತ,
ಹೇಳ್ರಿ ಗೌಡ್ರ, ಹೇಳ್ರಿ ಗೌಡ್ರ.
ನಿನ್ನನ್ನು ಕೂಗಲಾರದೆ ಚಂದುಳ್ಳ ಚೆಲುವಿ ನಿನ್ನ ಮಗಳನ್ನು ಕೂಗೋಕಾಗುತ್ತೇನೋ?
ಹೇಳ್ರಿ ಗೌಡ್ರ, ನನ್ನಿಂದ ಯಾವ ಕೆಲಸ ಬೇಕು ಹೇಳ್ರಿ. ಬಿಡುದು ಇಲ್ಲ ಮಗ, ನಾನ ಬಿಟ್ಟಿನೇ ಬಿಟ್ಟಿಲ್ಲ, ಬಿಡುದು ಮಗನಲ್ಲ. ಯಾವ ಕೆಲಸ ಬೇಕು ಹೇಳ್ರಿ.
ಆ ಶರತ್ ದೇಸಾಯಿ ಎಲ್ಲಿದ್ದರು ಬೇಗನೆ ಕರೆದುಕೊಂಡು ಬಾ ಅಂತ ಹೇಳಿದ್ದೆ.
ಅಲ್ರಿ ಗೌಡ್ರ, ಆ ದೇಸಾಯಿ ಯಾ ಸುಳಿ ಮನ್ಯಾಗ ಹಿಡಿದು ಹೆಂಗ್ ಗೊತ್ತ್ರಿ? ಅವಂಗ 12 ಸುಳ್ಯಾರ ಮನ್ಯಾಗ ಇರೋ ಮಗ ಅವ. ಯಾ ಸುಳಿ ಮಗ ಎಲ್ಲಿ ಹುಡುಗ್ಯಾಲ್ರಿ ಅವನ್ನ ಅಂತೇನೆ.
ನಾಡಗೌಡ, ಏ ನಾಡಗೌಡ!
ಓಹೋ, ದೇಸಾಯಿಯವರು ಬರಬೇಕು. ಈ ಬಡವನ ಮನೆಗೆ ಭಾಗ್ಯೋದಯದ ಭಾಸ್ಕರ ಬಂದಂತಾಯಿತು.
ನೋಡು ನಾಡಗೌಡ, ಈ ನಮ್ಮ ಹಳ್ಳಿ ಸುತ್ತ ಹಳ್ಳಿಗಳಲ್ಲಿ ನಮ್ಮ ದೇಶಗತ ಮನೆತನ ಎಂಥದೆಂದು ಇಡೀ ಸಮಾಜಕ್ಕೆ ಗುರ್ತು. ಬಡವರು, ದೀನ ದಲಿತರು, ರೈತಾಪಿ ಜನಗಳಿಗೆ ನ್ಯಾಯ ಅನ್ಯಾಯ ಹೇಳುವ ಧರ್ಮದ ಪೀಠದ ಮನೆ.
ನಮ್ಮ ಅಜ್ಜ ಮುತ್ತಜ್ಜರಿಂದಲೂ ಉಸಿರು ಇರುವರೆಗೂ ಹೆಸರು ಉಳಿಸಿಕೊಂಡು ಬಂದಿದ್ದಾರೆ. ಇನ್ನು ಮುಂದೆವು ನಮ್ಮ ಮನೆತನ ನ್ಯಾಯ ದೇಗುಲದಂತೆ ಇರಬೇಕು ಎನ್ನುವ ನಿನ್ನ ಆಶೆ ನಿನ್ನಲ್ಲಿ ಇದ್ದರೆ ನನ್ನ ತಮ್ಮ ಶರತ್ ದೇಸಾಯಿ ಸವಾಸದಿಂದ ದೂರ ಇರು. ತಿಳಿಯಿತೆ?
ದೇಸಾಯಿಯವರೇ, ನೀವು ತಿಳಿದುಕೊಂಡಂತೆ ನಾನಿನ್ನೂ ಅಷ್ಟು ಸಣ್ಣ ಬುದ್ಧಿಮಟ್ಟ ಕೇಳೋದಿಲ್ಲ.
ನಾಡಗೌಡ, ನೀನು ಎಂತವ, ನಿನ್ನ ಗುಣ ಎಂತದು, ನಿನ್ನ ರೀತಿ ನೀತಿಗಳು ಎಂತದು ಎಂದು ಚೆನ್ನಾಗಿ ತಿಳಿದುಕೊಂಡಿದ್ದೇನೆ. ಅಷ್ಟೇ ಅಲ್ಲ, ನೀನೊಬ್ಬ ಉಚ್ಚಿಯಲ್ಲಿ ಮೀನು ಹಿಡಿಯುವ ಪಾಪದ ಪ್ರಾಣಿ ಎನ್ನುವುದು ಗುರ್ತು.
ದೇಸಾಯಿಯವರೇ, ನೀವು ದೊಡ್ಡವರು, ದೊಡ್ಡ ಗುಣದವರೆಂದು ಮರ್ಯಾದೆ ಕೊಟ್ಟರೆ ನನ್ನ ಮನೆಗೆ ಬಂದು ನನಗೇ ಬತ್ತಿ ಇಡುವ ಕೆಲಸ ಮಾಡುತ್ತಿರುವಿರಿ.
ಈ ದೇಸಾಯಿ ನಿರಪರಾಧಿಗೆ ಅಪರಾಧಿ ಎಂದು ತೀರ್ಪು ಕೊಟ್ಟಿಲ್ಲ. ಸತ್ಯದಿಂದ ನಡೆಯುವವರಿಗೆ ಎಂದಿಗೂ ಅನ್ಯಾಯದ ಪಟ್ಟ ಕಟ್ಟಿಲ್ಲ. ನಾಡಗೌಡ, ನಿನಗೊಂದು ಮಾತು ಹೇಳುತ್ತೇನೆ. ನನ್ನ ತಮ್ಮ ಶರತ್ ದೇಸಾಯಿ ನಿನ್ನ ಸಮಾಸದಿಂದ ತಪ್ಪು ದಾರಿ ತುಳಿತಿದ್ದಾನೆ. ಅದು ನಿನಗೂ ಸರಿಯಲ್ಲ, ನನಗೂ ಸರಿಯಲ್ಲ, ತಿಳಿದುಕೋ.
ದೇಸಾಯಿಯವರೇ,
ಇಡೀ ಬಾಳೆ ಬಣವನ್ನ ಚಲಿಸಿತು ಎನ್ನುವ ಗಾದಿ ಕೇಳಿದ್ದೀಯಲ್ಲ.
ಮನೆಯಲ್ಲಿರುವ ಡೊಂಕನ್ನು ತಿದ್ದದವನು ಈ ದೇಶದ ಡೊಂಕನ್ನು ತಿದ್ದಲು ಸಾಧ್ಯವೇ ಎನ್ನುವ ಗಾದೆಯನ್ನು ಕೇಳಿದ್ದೀರಾ ದೇಸಾಯಿಯವರೇ?
ಏ ನಾಡಗೌಡ, ತಲೆಹರಟೆ ಮಾತುಗಳನ್ನು ನಿಲ್ಲಿಸು. ನಾನು ಹೇಳಿ ಹೋಗುವ ಮಾತನ್ನು ಜ್ಞಾಪಕದಲ್ಲಿಟ್ಟುಕೋ. ಈ ಸುತ್ತು ಏಳ ಒಳಸಾಲಿನಲ್ಲಿ ನಮ್ಮ ಮನೆತನ ಎಂತದೆಂದು ಬಂಗಾರದ ಪದಕದಲ್ಲಿ ಬರೆದಿಟ್ಟಿದ್ದಾರೆ. ಸತ್ಯ, ನ್ಯಾಯ, ಧರ್ಮ ನೀತಿಯ ತಾಣವಾಗಿದೆ. ಆ ಗೌರವಕ್ಕೆ ಶಿಖರಕ್ಕೆ ನಿನ್ನಿಂದಾಗಲಿ ನನ್ನ ತಮ್ಮನಿಂದಾಗಲಿ ಮಾನ ಕುಸಿದು ಮಸಣವಾಗುವ ಪ್ರಸಂಗ ಬಂದರೆ ನಾನೇ ನಿನ್ನ ಪಾಲಿಗೆ ಯಮಗಂಡನಾಗುಬೇಕಾಗುತ್ತದೆ. ಹುಷಾರ್, ಬರುತ್ತೇನೆ.
ಗೌಡ್ರ ಗೌಡ್ರ, ಆ ದೇಸಾಯಿ ಭಾಳ ಸೊಕ್ಕಾಗೈತ್ರಿ. ಏನ್ ಬಿರುಸು ಮಾತಾಡಂದ್ರಿ ಅವ. ಅವನ ಮಾತ್ರ ಒಂದ್ ಗತಿ ಕಾಣಿಸ್ಬೇಕ್ರಿ ಅವ. ಇಲ್ಲಾಂದ್ರ ಬಗ್ಗುದಿಲ್ರಿ ನಮಗ. ನಮ್ಮ ಊರಾಗ ನಮ್ಮ ಮಾತ ಕೇಳುದಿಲ್ರಿ. ಅವನ್ನ ಬಗ್ಸಬೇಕ್ರಿ ಗೌಡ್ರ, ಬಗ್ಸಬೇಕ.
ದೇಸಾಯಿ, ಈಗ ಈ ನಾಡಗೌಡನ ಹೆಡೆಯನ್ನು ತುಳಿದಿದ್ದೀಯ. ಕ್ರೋಧ ಕಟ ಸರ್ಪ ಸಮಯ ಸಾಧಿಸಿಕೊಂಡು ನಿನ್ನ ಧರ್ಮದ ಅರಮನೆಯಲ್ಲಿರುವ ಒಬ್ಬೊಬ್ಬರನ್ನು ಕಚ್ಚಿ ಸಾಯಿಸದೆ ಬಿಡುವುದಿಲ್ಲ.
ದೇಸಾಯ್, ಇಂದಿನಿಂದಲೇ ನಿನ್ನ ಧರ್ಮದ ಅರಮನೆ ಮೇಲೆ ನನ್ನ ಕಾರಸ್ಥಾನದ ನಾಟಕ ಪ್ರಾರಂಭ.
ಹೇ ನಾಡಗೌಡ, ಎಷ್ಟೊಂದು ನಗುತ್ತಿರುವೆಯಲ್ಲ, ಆ ನಗುವಿಗೆ ಕಾರಣ?
ಬಾ ಶರತ್, ಬಾ. ಮಾನವ ಈ ಸಮಾಜದಲ್ಲಿ ಎತ್ತರದ ಸ್ಥಾನ ಅಲಂಕರಿಸಬೇಕಾದರೆ ಯಾವುದಾದರೊಂದು ದೋ ನಂಬರ್ಗೆ ಮಾಡಲೇಬೇಕಲ್ಲವೇ?
ಅಂದರೆ ನನಗೆ ತಿಳಿಯಲಿಲ್ಲ.
ದೇಸಾಯಿ, ತಿಳಿಲಾರ ತಿಳಿಗೇಡಿಗಳಿಗೆ ನಮ್ಮ ಗೌಡ್ರು ತಿಳಿಸಿ ಹೇಳ್ತಾರ ಕೇಳ.
ಶರತ್, ಈ ಸುತ್ತು ಹಳ್ಳಿಗಳಲ್ಲಿ ನಮ್ಮ ವಿರುದ್ಧ ತೊಡೆ ತಟ್ಟಿ ನಿಲ್ಲೋ ಗಂಡು ಯಾರೂ ಇಲ್ಲ. ಆದರೆ ನಿಮ್ಮಣ್ಣನೊಬ್ಬನೇ ನಮ್ಮ ಪಾಲಿಗೆ ಮುಳ್ಳಿನ ತಂತಿ ಬೇಲೆಯಾಗಿದ್ದಾನೆ.
ತಂತಿಯ ಬೇಲೆ? ನಾಡಗೌಡ, ಆ ತಂತಿಯ ಬೇಲಿಯನ್ನು ಯಾವ ಆಯುಧದಿಂದ ಕತ್ತರಿಸಬೇಕೆನ್ನುವುದು ಚೆನ್ನಾಗಿಯೇ ಗೊತ್ತು ಈ ಶರತ್ ದೇಸಾಯನಿಗೆ.
ಶರತ್, ನಿಮ್ಮಣ್ಣ ಈ ಸುತ್ತು ಏಳು ಹೊಳಸಾರಿಗೆ ಏಳು ಸುತ್ತಿನ ಕೋಟೆ ಬಾಗಿಲಿದ್ದಂತೆ. ಆ ಕೋಟೆ ಬಾಗಿಲು ಕೆಡವಲು ನಾವು ಕೈ ಹಾಕಿದರೆ ನಿಮ್ಮ ಆಳಮಗ ಸಿಂಧೂರ ಹುಲಿ ಹಪ್ಪುಲಿ ಆಗಿ ಆ ಕೋಟೆ ಬಾಗಿಲಿಗೆ ದ್ವಾರಪಾಲಕನಂತೆ ನಿಲ್ಲುತ್ತಾನೆ.
ಹುಲಿ ಹುಲಿ ನಾಡಗೌಡ, ಆ ಸಿಂಧೂರನೆಂಬ ಹುಲಿಗೆ ಯಾವ ವಿಷಪಾನದ ಮದ್ದು ಚುಚ್ಚಿಸಿ ಅವನ ಸೂರತನದ ನರಗಳನ್ನು ಸಾಯಿಸಬೇಕೆನ್ನುವುದು ಚೆನ್ನಾಗಿಯೇ ಗೊತ್ತು ಈ ಶರತ್ತನಿಗೆ.
ನಾನು ಚಾಪೆ ತೆಳಗೆ ತೂರಿದರೆ ನೀನು ರಂಗೋಲಿ ಕೆಳಗೆ ತೂರುವ ಚತುರ. ಇರಲಿ, ನಮ್ಮಿಬ್ಬರ ಅಂದರ್ ಬಾರಾಟ ನಿಮ್ಮಣ್ಣನಿಗೆ ತಿಳಿಯಬಾರದು.
ಈ ಶರತ್ತು ಬಿಟ್ಟ ಬಾಣ ನೆಟ್ಟ ಗುರಿ ಎಂದು ತಪ್ಪಿಲ್ಲ. ನನ್ನ ಅಣ್ಣನ ರಕ್ತ ನನ್ನ ರಕ್ತ ಒಂದೇ ಆದರೂ ಮನಸ್ಸುಗಳು ಮಾತ್ರ ಬೇರೆ ಬೇರೆ.
ತಿಳಿಯಿತೆ?
ಶರತ್, ಇನ್ನು ಮುಂದೆ ನಾವಿಬ್ಬರು ನಡೆಯುವ ದಾರಿ ಮುಳ್ಳಿನ ಹಾಸಿಗೆ ಇದ್ದಂತೆ. ಸ್ವಲ್ಪ ಎತ್ತರ ತಪ್ಪಿ ಕಾಲಿಟ್ಟರು ಇಂಗು ತಿಂದ ಮಂಗನಂತೆ ಆಗುತ್ತೇವೆ.
ನಾಡಗೌಡ, ನಮ್ಮಣ್ಣ ಆ ಬಾಲಿಕರ ಸಿಂಧೂರನ ಸಕ್ಕ ಬರಿದ. ಅವರಿಬ್ಬರನ್ನು ಹೇಗೆ ಬೀದಿಗೆ ತಳ್ಳಬೇಕೆನ್ನುವುದು ಚೆನ್ನಾಗಿ ಗೊತ್ತು ಈ ಸುತ್ತು ಹೊಳೆ ಸಾಲಿನ ಶರತ್ ದೇಸಾಯನಿಗೆ.
ಶರತ್, ನೀನು ಅಷ್ಟು ಮಾಡಿದರೆ ಸಾಕು, ನಾವಿಬ್ಬರೇ ಈ ಹೊಳೆ ಸಾಲಿಗೆ ದಂಡ ನಾಯಕರು. ಗುಮಾಸ್ತ,
ಹೇಳ್ರಿ ಗೌಡ್ರ.
ಇದೇ ಸಂತೋಷದ ಸಮಯದಲ್ಲಿ ಮುಂದಿನ ಪಾಠಕ್ಕೆ ಸಕಲ ಸಿದ್ಧತೆ ಮಾಡು.
ನೀವು ಹೇಳಿದ್ದೆಲ್ಲ ರೆಡಿ ಮಾಡ್ರಿ. ನಾಲ್ಕರು ನಾಲ್ಕ ಸೆರೆ ಬಾಟ್ಲಿ ತಂದಿಟ್ಟೇನ್ರಿ ಗೌಡ್ರ. ಆಟ ಯಾಕ್ರಿ? ಮಸ್ತ್ ಅಂದ್ ಫಿಗರ್ ತಂದ ಮುಂದ ಕುಣಿದ್ ಒಂದ ಬಾಕಿ ಹೋದ್ರಿ ಗೌಡ್ರ.
ಗುಮಾಸ್ತ, ತಡ ಮಾಡದೆ ಅವಳನ್ನು ಬೇಗ ಕರೆಸು.
ಆಯ್ತ್ರಿ ಗೌಡ್ರ, ರೆಡಿನಾ?
ನಾಡಗೌಡ, ಮೊದಲು ಸೂರಾದೇವಿ, ಆಮೇಲೆ ಕನಸಿನ ದೇವಿ.